ದರೋಡೆಕೋರರ ದಾಳಿಗೆ ಸಾವನ್ನಪ್ಪಿದ ಎಸ್ಬಿಐ ಸೆಕ್ಯೂರಿಟಿ ಕುಟುಂಬಕ್ಕೆ ಸಂಸದ ಸಾಗರ್ ಖಂಡ್ರೆ ಭೇಟಿ. ಬೆಳಂಬೆಳಗ್ಗೆ ಎಟಿಎಂಗೆ ಹಣ ಹಾಕಲು ತೆರಳಿದ ಎಸ್ಬಿಐ ಎಟಿಎಂ ಸೆಕ್ಯೂರಿಟಿ ಏಜೆನ್ಸಿ ಸಿಬ್ಬಂದಿಯ ಮೇಲೆ ಇಬ್ಬರು ದರೋಡೆಕೋರರು ದಾಳಿ ನಡೆಸಿ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿ ಗುಂಡಿನ ದಾಳಿ ನಡೆಸಿದರು. ಅದರಲ್ಲಿ ಒಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು, ಇನ್ನೋರ್ವ ಗಂಭೀರ ಗಾಯಗೊಂಡಿದ್ದರು. ಸಾವನ್ನಪ್ಪಿದ ಕುಟುಂಬಸ್ಥರಿಗೆ ಸಂಸದ ಸಾಗರ್ ಖಂಡ್ರೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಅವರು, ಬೀದರ್ನಲ್ಲಿ ಇಂತಹ ಘಟನೆ ಇದೆ ಎಂದು ಮೊದಲ ಬಾರಿಗೆ ನಡೆದಿದೆ. ಇದರ ಕುರಿತು ತನಿಖೆ ನಡೆಯುತ್ತಿದೆ. ಇಂತಹ ಘಟನೆಗಳು ಮರುಕಳಿಸದಂತೆ ಜಾಗೃತಿ ವಹಿಸುತ್ತೇವೆ ಎಂದರು. ಇನ್ನು ಸಾವನ್ನಪ್ಪಿದ ಕುಟುಂಬಸ್ಥರಿಗೆ 8 ಲಕ್ಷ ರೂಪಾಯಿ ಪರಿಹಾರವನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ನೀಡಲಾಗುತ್ತಿದೆ. 2 ಎಕರೆ ಜಮೀನು ಮತ್ತು ಕುಟುಂಬದ ಒಬ್ಬ ಸದಸ್ಯರಿಗೆ ಉದ್ಯೋಗ ನೀಡುವ ಕುರಿತು ಚರ್ಚೆ ನಡೆಸಿದ್ದೇವೆ ಎಂದಿದ್ದಾರೆ.
ಈಗಾಗಲೇ ಹುಡುಕ್ತಾ ಇದ್ದಾರೆ. ನಾವು ಬಂದು ನಾವು ಭೇಟಿಯಾಗಿದ್ದೀವಿ. ಅದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 8 ಲಕ್ಷ ರೂಪಾಯಿ ಪರಿಹಾರ ನಾವು ಘೋಷಣೆ ಆಗಿದೆ. ಅದರಲ್ಲಿ 50% ಪೇಮೆಂಟ್ 4 ಲಕ್ಷ ರೂಪಾಯಿ ಈಗಾಗಲೇ ನಾವು ಚೆಕ್ ಮುಖಾಂತರ ನಾವು ಕೊಡ್ತೀವಿ. ಅದ್ರ ಜೊತೆ ಅವರು ಲ್ಯಾಂಡ್ ಕೇಳ್ತಾ ಇದ್ದಾರೆ, ಜಮೀನು ಕೇಳ್ತಾ ಇದ್ದಾರೆ. ಕಾನೂನು ಪ್ರಕಾರ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಹೇಳ್ಯಾರ ಕಿ 2 ಎಕರೆ ತನಕ ನಾವು ಜಮೀನು ಕೊಡ್ಬೋದು ಅಂತ. ಅದನ್ನು ಕೂಡ ನಾವು ಪ್ರೊಸೆಸ್ ಮಾಡ್ತೀವಿ. ಜೊತೆ ಅವರು ಇಮಿಡಿಯೇಟ್ಲಿ ನೌಕರಿ ಕೇಳ್ತಾ ಇದ್ದಾರೆ, ಜಾಬ್ ಕೇಳ್ತಾ ಇದ್ದಾರೆ ಅವ್ರ ಪರಿವಾರಗೋಸ್ಕರ, ಅವ್ರ ಪರಿವಾರ ಸಲಕಿಂದು. ಆ ನೌಕರಿ ಕೂಡ ಇಮಿಡಿಯೇಟ್ಲಿ ಫಸ್ಟ್ ನಾವು ಹೊರಗುತ್ತಿಗೆ ಆಧಾರ ಮೇಲೆ ನಾವು ಅವರಿಗೆ ಅವ್ರ ಕ್ವಾಲಿಫಿಕೇಷನ್ ಪ್ರಕಾರ ಯಾವ್ದು ಬರುತ್ತೆ ಅದ್ರ ಪ್ರಕಾರ ನಾವು ಅವರಿಗೆ ಹೊರಗುತ್ತಿಗೆ ಆಧಾರ ಮೇಲೆ ಸರ್ಕಾರದ ವತಿಯಿಂದ ನಾವು ನೌಕರಿ ಕೂಡ ಕೊಡ್ತೀವಿ. ಅದ್ರ ಜೊತೆ ಅದು RCಗೆ ಹೋಗುತ್ತೆ. ಒಂದು ವರ್ಷ ಒಳಗಾಗಿ ನಾವು ಕೂಡ ಸತತವಾಗಿ ಪ್ರಯತ್ನ ಮಾಡಿ ಅದು ಹೊರಗುತ್ತಿಗೆದಿಂದ ನಾವು ಕನ್ವರ್ಟ್ ಮಾಡಿ ಗೌರ್ಮೆಂಟ್ ಜಾಬ್, ಒಂದು ಸರ್ಕಾರಿ ನೌಕರಿ ಮಾಡಿಸಲಿಕ್ಕೆ ನಾವು ಮಾಡ್ತೀವಿ ಅಂತ ಅಂಬೋದು ನಾನು ಹೇಳೋಕ್ಕೆ ನಾನು ಬಯಸ್ತೇನೆ.
ಇದು ಪರಿಹಾರದ ವರ್ಷನ ಆಯ್ತು ಸರ್, ಇನ್ಸಿಡೆಂಟ್ ಬಗ್ಗೆ ಏನು ಹೇಳ್ತೀರಿ?
ಇನ್ಸಿಡೆಂಟ್ ಆಗೋದಿಲ್ಲ. ಯಾವತ್ತೂ ಮುಂಚೆ ಬೀದರಲ್ಲಿ ಈ ಥರ ಆಗಲಿಲ್ಲ, ಯಾರು ಎಕ್ಸ್ಪೆಕ್ಟು ಮಾಡಿಲ್ಲ ಈ ಥರ ಆಗುತ್ತಂತ. ಈಗಾಗಲೇ ಅವರು ಎಲ್ಲ ಪೊಲೀಸ್ SP ಅವರು ಎಲ್ಲ ಅಧಿಕಾರಿಗಳು ಹೇಳಾರ ಹಾಕಿ ಅವ್ರು ಹುಡುಕ್ತಾ ಇದ್ದಾರೆ. ಇಮಿಡಿಯೇಟ್ಲಿ ಆರೋಪಿಗಳನ್ನ ಬಂಧನ ಮಾಡಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು, ಕಾನೂನು ಪ್ರಕಾರ ಅದು ಕೇಸ್ ನಡೆಯುತ್ತೆ.
ಅಲ್ಲೂ
ಅದಕ್ಕೆ ಅಲ್ಲತ್ತೀನಿ, ಎಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಎಲ್ಲೆಲ್ಲಿ ನೆಗ್ಲಿಜೆನ್ಸಿ ಆಗಿದೆ, ಎಲ್ಲ ಒಂದು ವರದಿ ಬರುತ್ತೆ. ಒಂದು ಪರಿಶೀಲಿಸಿ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿ ರಿಪೋರ್ಟ್ ಮಾಡಿ ಯಾರ್ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಎಲ್ಲರ ಮೇಲೆ ಕ್ರಮ ಆಗುತ್ತೆ. ಕ್ರಮ ಆಗಿ ಆರೋಪಿಗಳು ಕೂಡ ಈಗ ಸ್ವಲ್ಪ ಟೈಮಲ್ಲಿ ಬಂಧನ ಆಗ್ತಾರೆ, ಹುಡುಕ್ತಾ ಇದ್ದಾರೆ ಪೊಲೀಸರು. ಬಂಧನ ಆದ ತಕ್ಷಣ ಕಾನೂನು ಪ್ರಕಾರ ಆರೋಪಿ ಮೇಲೂ ಕೂಡ ಕ್ರಮ ಆಗುತ್ತೆ. ಅದು ನಿಜ ಇಲ್ಲ ರೀ. ಅವರು ಜಿಲ್ಲಾ ಉಸ್ತುವಾರಿ, ಈಗ ನೋಡ್ರಿ, ಈಗ ನಮ್ಮದೇ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬ್ ಇರ್ಬೋದು, ನಾನಿರ್ಬೋದು, ಇವಾಗ ನಾವೇ ಜಿಮ್ಮೆದಾರಿ ತಗೋಬೇಕಾಗತ್ತೆ. ನಮ್ಮದೇ ಸರ್ಕಾರ, ನಾನೇ ಸಂಸದ, ನಾವೇ ಜನಪ್ರತಿನಿಧಿ ಅಂತಂದರೆ ಎಲ್ಲೋ ಒಂದು ಮಟ್ಟದಲ್ಲಿ ನಾವೇ ಜವಾಬ್ದಾರಿ ತಗೋಬೇಕಾಗತ್ತೆ. ಅದಕ್ಕೆ ನಾವು ಜವಾಬ್ದಾರಿ ತೊಗೊಂಡು ಏನೇನು ನಾವು ತಪ್ಪು ಮಾಡಿದ್ದೀವಿ ಅಥವಾ ಏನೇನು ಕರೆಕ್ಟಾಗಿ ಆಗ್ತಾ ಇಲ್ಲ ಅದನ್ನು ನಾವು ಸುಧಾರಣೆ ಮಾಡ್ತೀವಿ. ಎಲ್ಲೆಲ್ಲಿ ಮಿಸ್ಟೇಕ್ ಆಗ್ತಾಯಿದೆ, ಈ ಥರ ಯಾವತ್ತೂ ಬೀದರಲ್ಲಿ ಆಗಲಿಲ್ಲ, ಈ ಥರ ಆಗೋದು ಆಗಬಾರ್ದಾಗಿತ್ತು. ಈ ಥರ ಮುಂದೆನೂ ನಾವು ಆಗಲ್ದಪ್ಲೆ ನಾವು ನೋಡ್ಕೋತೀವಿ ಅಂತ ಅಂಬುದು ಕೂಡ ನನಗೆ ಹೇಳೋಕ್ಕೆ ನಾನು ಬಯಸ್ತೇನೆ.
ಅವ್ರು ಯಾವ ಕಡೆ.